ಹೊಸಕೋಟೆ ನಗರದ ಸಮಾಜ ಸೇವಕರು, ಮಾಜಿ ಪುರಸಭೆಯ ಸದಸ್ಯರು, ಮಾಜಿ the town cooperative bank ನಿರ್ದೇಶಕರು, ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಸಮಿತಿಯ ಮಾಜಿ ಅಧ್ಯಕ್ಷರಾದ ದಿವಂಗತ ಎಚ್ ಜಿ ತ್ಯಾಗರಾಜರವರ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಭಯ ಆಶ್ರಮದ ನಿರಾಶ್ರಿತರಿಗೆ ದವಸ ಧಾನ್ಯಗಳನ್ನು ವಿತರಣೆ ಹಾಗೂ ಬಡವರಿಗೆ ಎರಡು ಸಾವಿರ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡಿ ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ದಿವಂಗತ ಎಚ್ ಜಿ ತ್ಯಾಗರಾಜ್ರವರ ಅರವತ್ಮೂರನೇ ಹುಟ್ಟುಹಬ್ಬವನ್ನ ಶ್ರೀಮತಿ ಎಚ್ ಕೆ ಸಾವಿತ್ರಿ ತ್ಯಾಗರಾಜ್ ರವರು, ಸುಪುತ್ರರಾದ ಸುಭಾಷ್ ಗೌಡ, ಸಹೋದರರಾದ ಅಣ್ಣಯ್ಯಪ್ಪನವರು, ವೆಂಕಿ, ಕುಟುಂಬಸ್ಥರು, ಗಣ್ಯರೊಂದಿಗೆ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸಂಭ್ರಮದಿಂದ ಆಚರಿಸಿದರು. ಹೊಸಕೋಟೆ ನಗರದ ತ್ಯಾಗರಾಜ್ ಬಡಾವಣೆಯ ಸಹೃದಯದಲ್ಲಿ ದಿವಂಗತ ತ್ಯಾಗರಾಜ್ರವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮಾಜಿ ಲೋಕಸಭಾ ಸದಸ್ಯರಾದ ಬಿಎನ್ ಬಚ್ಚೇಗೌಡರು, ಹೊಸಕೋಟೆ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು, ಉದ್ಯಮಿಗಳು ಬಿವಿ ಬೈರೇಗೌಡರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ರಾಜಶೇಖರ್ ಗೌಡರು, ಮಾಜಿ ಬಿಎಂಆರ್ಡಿಎ ಅಧ್ಯಕ್ಷರು ಜಯರಾಜ್ ಅವರು ಉಪಸ್ಥಿತರಿದ್ದರು. ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಸುಬ್ಬರಾಜ್ ಸುಬ್ಬಣ್ಣನವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಶ್ರೀ ಮುನಿಯಪ್ಪ ಹಾಗೂ ಗಣ್ಯರು, ಕುಟುಂಬಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರಾದ ಶ್ರೀಮತಿ ಎಚ್ ಕೆ ಸಾವಿತ್ರಮ್ಮ ತ್ಯಾಗರಾಜ್ರವರು, ಸುಪುತ್ರರಾದ ಎಚ್ ಟಿ ಸುಭಾಷ್ ಗೌಡರು, ಸಹೋದರಾದ ಅಣ್ಣಯ್ಯಪ್ಪನವರು, ವೆಂಕಿ, ಮಧುಕುಮಾರ್, ವಿಷ್ಣು ಭವನ್, ಕುಟುಂಬಸ್ಥರು, ಗಣ್ಯರು ಉಪಸ್ಥಿತರಿದ್ದರು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.
ಜೀವಿಯಾದಂಥ ನಮ್ಮ ಎಚ್ ಜಿ ತ್ಯಾಗರಾಜ ಅಣ್ಣನವರ ಹುಟ್ಟುಹಬ್ಬ, ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವ್ರ ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತು ಅವ್ರ ಕುಟುಂಬದವ್ರು ಸೇರ್ಕೊಂಡು ತುಂಬ ಪ್ರೀತಿಯಿಂದ ತ್ಯಾಗಣ್ಣವ್ರ ಬರ್ತ್ಡೇ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ನಮ್ಮ ನಗಲಿ ನಮ್ಮ ತ್ಯಾಗಣ್ಣವರು ಈಗ ಒಂದು ವರ್ಷ ಎಂಟು ತಿಂಗಳಾಯಿತು. ಆದರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು ಮತ್ತು ನಮ್ಮ ನಮ್ಮ ವೆಂಕಿ ಮತ್ತು ನಮ್ಮ ನಮ್ಮ ಮಧು ಅವರು ಎಲ್ಲರೂ ಅವ್ರ ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರು ನಮಗೆ ಅವ್ರಿಗೆ ಅವ್ರಿಲ್ಲ ಅಂತಲ್ಲ, ಅವ್ರು ಇದ್ದಂಗೆ ನಮಗೆ ಅನ್ಕೊಂಡು ನಾವು ಅವ್ರು ಏನೇನು ನಡ್ಸ್ಕೊಂಡ್ ಬರ್ತಾ ಇದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವರು ತುಂಬ ಅವರು ತುಂಬ ಸ್ನೇಹಜೀವಿ, ಬಡವರು ಬಗ್ಗರು ಆಶ್ರಮಗಳು ಅವರಂದ್ರೆ ಭಾರಿ ಮುಂದಿನ ಕೈ ಎಲ್ಲೇ ಅನ್ನದಾನ ಮಾಡಬೇಕಾದ್ರೂ ಫಸ್ಟ್ ಇರೋರು. ತುಂಬ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವವನ್ನು ನಡ್ಸ್ಕೊಂಡ್ ಬಂದಂಥವ್ರು ನಮ್ಮ ತ್ಯಾಗಣ್ಣವರು. ಮತ್ತು ಮಾಜಿ ಪುರಸಭಾ ಸದಸ್ಯರಾಗಿದ್ದರು, ಮತ್ತು ಟೌನ್ ಕೋಆಪರೇಟಿವ್ ನಿರ್ದೇಶಕರಾಗಿ ಒಳ್ಳೊಳ್ಳೆ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇಡೀ ಅವ್ರ ಕುಟುಂಬದವರು ನಡ್ಕೊತಾ ಇದ್ದಾರೆ. ನಾವು ಸಹ ಅವ್ರ ಸ್ನೇಹಿತರು, ಅವ್ರಿಗೆ ಅವ್ರ ಜೊತೆಯಲ್ಲಿದ್ದಂಥ ನಾವು ಭಾರಿ ಒಡನಾಟದಲ್ಲಿದ್ದಂಥವ್ರು. ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದರೂ ಅವ್ರು ಮಾಡ್ಕೊಂಡು ಹೋದಂಥ ಸೇವೆಗಳನ್ನ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತ್ಯಾಗಣ್ಣವ್ರಿಗೆ ದೇವರು ಆ ಶಿರ ಶಾಂತಿ ನೀಡಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಸ್ವಗೃಹದಲ್ಲಿ ಅವರ ಇಡೀ ಕುಟುಂಬ, ನಮ್ಮ ಸುಭಾಷ್ ಗೌಡರು, ನಮ್ಮ ಅಣ್ಣಯ್ಯಪ್ಪನವರು, ವೆಂಕಿ, ಮಧು ಇವರೆಲ್ಲ ಸೇರಿಕೊಂಡು ಮತ್ತು ಅವ್ರ ಸ್ನೇಹಿತರಾದ ನಾವೆಲ್ಲರೂ ಸೇರಿಕೊಂಡು ಸುಮಾರು ಬಡಬಗ್ಗರಿಗೆ ಸುಮಾರು ಬಡಬಗ್ಗರಿಗೆ ದಿನಸಿ ಕಿಟ್ಗಳು ವಿತರಣೆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಸಂಸದರು, ಮಾಜಿ ಸಚಿವರಾದಂಥ ಬಿ ಎನ್ ಬಚ್ಚೇಗೌಡರು, ಹಾಲಿ ಶಾಸಕರಾದಂಥ ಕೆನಿಕ್ಸ್ನ ಅಧ್ಯಕ್ಷರಾದಂಥ ನಮ್ಮ ಶರತ್ ಬಚ್ಚೇಗೌಡರು ಮತ್ತು ಬೈರೇಗೌಡರು, ಇಡೀ ಬಣಗಾನಹಳ್ಳಿ ಕುಟುಂಬದವರು ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ನಾ ಸಂಜೆ ನಾಲ್ಕು ಗಂಟೆಗೆ ಬಂದು ಆ, ಈ ಸೇವೆಯನ್ನು ಪಾ ಪಾಲ್ಗೊಳ್ಬೇಕಂತೇಳಿ ಪ್ರತಿಯೊಬ್ಬರನ್ನು ಮನವಿ ಮಾಡ್ಕೊಳ್ತೇನೆ.
ದಾನಗಳು ನಮ್ಮ ಹವ್ಯಾಸನ ಕೊಟ್ಟಿದೆ. ಇವರಿಗೆ ಎಲ್ಲ ಸೇರಿ ನಾವು ಬಂದು ರಂಗನಾಥನ ಮಾಡ್ತಾ ಇರೋದು. ಆಮೇಲೆ ನಮ್ಮ ಸುಬ್ಬಣ್ಣ ಅವರು ಒಬ್ಬೊಬ್ಬರನ್ನ ಕರ್ಕೊಂಡು ಒಂದೊಂದು ತಿಂಗಳು ನಮಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ಸಂತೋಷ ಆಗಿದೆ.
Thank you. ಇದೇ ನಮ್ಗೆ ಶಾಶ್ವತ, ಯಾವುದು ಉಳಿಯಲ್ಲ. Thank you.
Thank you.